Bigg Boss Kannada season 12ರ ಮನೆಯಲ್ಲಿ ರಾತ್ರೋ ರಾತ್ರಿ ಎಲಿಮಿನೇಷನ್ ಪ್ರಕ್ರಿಯೆ ಆಗಿದೆ. ಬಿಗ್ ಬಾಸ್ ನಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಇದೊಂದು ರೀತಿಯಾಗಿ ಬಿಗ್ಗೆಸ್ಟ್ ಶಾಕ್ ಆಗಿತ್ತು. ಅವ್ರು ಈಗಲೂ ಕೂಡ ಶಾಕ್ ಅಲ್ಲೇ ಇದ್ದಾರೆ. ಸೊ ಆ ರೀತಿಯಾದಂತಹ ಒಂದು ಮಿಡ್ ನೈಟ್ ಎಲಿಮಿನೇಷನ್ ಪ್ರಕ್ರಿಯೆಯನ್ನ ಮಾಡಿದ್ದಾರೆ ಬಿಗ್ ಬಾಸ್. ಬನ್ನಿ ಹಾಗಾದ್ರೆ ಈ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದೀರಾ ಅಥವಾ ಇನ್ನೂ ತನಕ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇದರಿಂದಾಗಿ ಇದೇ ರೀತಿಯ ಹೆಚ್ಚಿನ ಅಪ್ಡೇಟ್ಸ್ಗಳು ನಿಮಗೆ ಪ್ರತಿದಿನ ಸಿಗ್ತಾ ಇರ್ತವೆ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈ ವಾರದ ಅಂದ್ರೆ ಇವಾಗ ಕಳೆದು ಹೋಯ್ತಲ್ವ ವಾರ, ಆ ವಾರದ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ವಿಷಯವನ್ನ ಹೇಳಿದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ರೀತಿಯಾಗಿ ಟಾಸ್ಕ್ಗಳು ಇರೋದಿಲ್ಲ. ಫಿಸಿಕಲ್ ಟಾಸ್ಕ್ ಆಗಿರಬಹುದು ಅಥವಾ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿರಬಹುದು, ಯಾವುದೇ ರೀತಿಯಾಗಿ ಟಾಸ್ಕ್ ಇರೋದಿಲ್ಲ ಅನ್ನುವಂತಹ ವಿಷಯವನ್ನ ಮೊದಲನೇದಾಗಿ ಹೇಳಿದ್ರು. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಎಲ್ಲಾ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗ್ತಾರೆ ಅನ್ನುವಂತಹ ವಿಷಯವನ್ನು ಕೂಡ ಹೇಳಿದ್ರು. ಹಾಗೇನೆ ಇದರ ಜೊತೆಗೇನೆ ಈ ವಾರ ಯಾವುದೇ ರೀತಿಯಾಗಿ ಟಾಸ್ಕ್ ಇಲ್ಲ ಮತ್ತೆ ಎಲ್ಲರೂ ಕೂಡ ನಾಮಿನೇಟ್ ಆಗಿರೋದ್ರಿಂದ ನಿಮ್ಮ ವ್ಯಕ್ತಿತ್ವ ಏನಿದೆ ಅದರ ಮೇಲೆನೆ ಇವಾಗ ಜನರು ನಿರ್ಧಾರ ಮಾಡಿ ನಿಮ್ಮನ್ನ ಸೇವ್ ಮಾಡ್ಕೊಳ್ಬೇಕು. ಸೊ ಹೀಗಾಗಿ ನಿಮ್ಮ ವ್ಯಕ್ತಿತ್ವವನ್ನ ಅಥವಾ ನೀವು ಬಿಗ್ ಬಾಸ್ ಮನೆಯಲ್ಲಿ ಏನನ್ನ ಬಿಗ್ ಬಾಸ್ನ ನೋಡುವಂತಹ ಜನರಿಗೆ ಒದಗಿಸ್ತಾ ಇದ್ದೀರಾ ಅನ್ನೋದನ್ನ ನೀವು ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ತೀರಾ ಅಥವಾ ಯಾವ ರೀತಿಯಾಗಿ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರ್ತೀರಾ ಅದನ್ನ ಸ್ಪರ್ಧಿಗಳ ಒಂದು ಬಿಹೇವಿಯರ್, ಹಾಗೇನೆ ಅವ್ರು ಯಾವ ರೀತಿಯಾಗಿ ಬೇರೆಯವ್ರ ಜೊತೆ ವರ್ತನೆ ಮಾಡ್ತಾರೆ, ಯಾವ ರೀತಿಯಾಗಿ ಮಾತಾಡ್ತಾರೆ, ಏನ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಒಟ್ಟಾರೆಯಾಗಿ ನೀವು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ ಬದುಕ್ತಾ ಇದ್ದೀರಾ ಅದನ್ನ ಹೊರಗಡೆ ಆಡಿಯನ್ಸ್ ನೋಡಿ ನಿಮ್ಮಲ್ಲಿ ಯಾರನ್ನ ಉಳಿಸ್ಕೊಳ್ತಾರೋ ಅವ್ರು ಉಳ್ಕೊಳ್ತಾರೆ, ಹಾಗೇನೆ ಯಾರು ಹೊರಗಡೆ ಹೋಗ್ತಾರೋ ಅವ್ರು ಹೋಗ್ತಾರೆ ಅನ್ನೋ ರೀತಿನಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಒಟ್ಟಾರೆಯಾಗಿ ಎಲ್ಲರೂ ಕೂಡ ನಾಮಿನೇಟ್ ಆಗಿರೋದ್ರಿಂದ, ಅದರಲ್ಲೂ ಕೂಡ ಕ್ಯಾಪ್ಟನ್ ಬೇರೆ ನಾಮಿನೇಟ್ ಆಗಿದ್ದಾರೆ. ಸೊ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ರು, ಬಟ್ ಸ್ಟಿಲ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ರೀತಿಯಾಗಿ ಸ್ಪೆಷಲ್ ಆಗಿ ನಾಮಿನೇಷನ್ ಪ್ರಕ್ರಿಯೆ ಅನ್ನೋದು ಇಲ್ಲ. ಆ ನಾಮಿನೇಷನ್ ಪ್ರಕ್ರಿಯೆಯಿಂದನೇ ನಾಮಿನೇಟ್ ಆಗ್ತಾರೆ ಅನ್ನುವಂತಹ ಕ್ರಿಯೆ ಕೂಡ ಇಲ್ಲ. ಒಂದ್ ರೀತಿಯಾಗಿ ಒಂದು ಆಕ್ಟಿವಿಟಿ ಇರುತ್ತೆ ಅಷ್ಟೇನೆ, ಮಸಿ ಬಡಿಯುವಂಥದ್ದು, ಬಟ್ ಅದರ ಯಾವುದೇ ರೀತಿಯಾಗಿ ಕೌಂಟ್ ಆಗೋದಿಲ್ಲ. ಒಂದು ಆಕ್ಟಿವಿಟಿ ಅನ್ನೋ ರೀತಿನಲ್ಲಿ ಅಷ್ಟೇನೆ ಇರುತ್ತೆ, ನಾಮಿನೇಷನ್ ಪ್ರಕ್ರಿಯೆ ಆಗಿರೋದಿಲ್ಲ ಅದು. ಸೊ ಎಲ್ಲರೂ ಕೂಡ ನಾಮಿನೇಟ್ ಆಗಿರೋದ್ರಿಂದ ಈ ಸಮಯದಲ್ಲೇ ಬಿಗ್ ಬಾಸ್ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ತಗೊಂಡ್ ಬಂದಿದ್ದಾರೆ. ಆ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ನಾಮಿನೇಟ್ ಆಗಿರೋದ್ರಿಂದ ಎಲ್ಲರನ್ನ ಕೂಡ ಗಾರ್ಡನ್ ಏರಿಯಾಗೆ ಕರೆಸ್ತಾರೆ. ಹಾಗೇನೆ ಇವಾಗ ಒಂದು ಎಲಿಮಿನೇಷನ್ ಇದೆ ಅನ್ನೋದನ್ನ ಕೂಡ ಹೇಳ್ತಾರೆ. ಹಾಗೇನೆ ಬಿಗ್ ಬಾಸ್ ನ ಡೋರ್ ಏನಿದೆ ಅದು ಓಪನ್ ಆಗುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರೆ, ಆವಾಗ ಬಿಗ್ ಬಾಸ್ ನ ಡೋರ್ ಅನ್ನು ಕೂಡ ಓಪನ್ ಮಾಡಿಸ್ತಾರೆ. ಎಲ್ರಿಗೂ ಕೂಡ ಇವಾಗ ಸಖತ್ತಾಗಿ ಭಯ ಆಗೋದಕ್ಕೆ ಶುರುವಾಗಿದೆ. ಸೊ ಇವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬಿಗ್ ಬಾಸ್ ಲೈನ್ ಅಲ್ಲಿ ನಿಂತಿರುವಂತಹ ಎಲ್ಲರನ್ನು ಕೂಡ ಒಬ್ಬೊಬ್ಬರಾಗಿನೇ ಆ ಡೋರ್ನ ಒಳಗಡೆ ಹೋಗ್ಬೇಕು. ಹಾಗೇನೆ ಅಕಸ್ಮಾತ್ ಆಗಿ ಡೋರ್ ಕ್ಲೋಸ್ ಆಗಿಲ್ಲ ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಕ್ಲೋಸ್ ಆಗಿಲ್ಲ ಅಂತಂದ್ರೆ ವಾಪಸ್ ಬರಬೇಕು. ಅದಾದ ನಂತರ ಇನ್ನೊಂದು ಸ್ಪರ್ಧೆ ಹೋಗ್ಬೇಕು. ಸೊ ಈ ರೀತಿಯಾಗಿ ತೋರಿಸ್ತಾರೆ. ಸೊ ಇದನ್ನೇ ಲೈವ್ ಅಲ್ಲಿ ತುಂಬಾ ಜನ ನೋಡಿ ಏನ್ ಅಂದ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಬ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಮಾಳೋರ್ ಹೋಗಿದ್ದಾಗ ಮಾಳೋರ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಿ ತುಂಬಾ ಜನ ಅಂದ್ಕೊಂಡಿದ್ದಾರೆ. ಮತ್ತು ಕೆಲವರು ಸ್ಪಂದನ ಹೋಗಿರೋದನ್ನ ನೋಡಿ ಸ್ಪಂದನ ಅವರು ಎಲಿಮಿನೇಟ್ ಆದ್ರ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಅಶ್ವಿನಿ ಗೌಡ ಅವರು ಕೂಡ ಈ ಡೋರ್ ಇಂದ ಹೊರಗಡೆ ಹೋಗಿದ್ದಾರೆ.
ಹಾಗೇನೆ ವಾಪಸ್ ಕೂಡ ಬಂದಿದ್ದಾರೆ. ಸೊ ಇದನ್ನ ಕೂಡ ನೋಡಿ, ಅಂದ್ರೆ ಹೊರಗಡೆ ಹೋಗಿರೋದು ಮಾತ್ರನೇ ನೋಡಿ ಅಶ್ವಿನಿ ಗೌಡ, ಸ್ಪಂದನ, ಮಾಳು ಇವರೆಲ್ಲ ಎಲಿಮಿನೇಟ್ ಆದ್ರ, 3 ಜನ ಎಲಿಮಿನೇಷನ್ ಆದ್ರ ಅಂತ ಹೇಳಿ ತುಂಬಾ ಜನರಿಗೆ ಡೌಟ್ ಇರುವಂತದ್ದು. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬರಾದ ಮೇಲೆ ಒಬ್ರು ಡೋರ್ನ ಒಳಗಡೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಇದೇ ರೀತಿಯಾಗಿ ಎಲ್ಲಾ ಸ್ಪರ್ಧೆಗಳು ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಡೋರ್ ಕ್ಲೋಸ್ ಆಗತ್ತಾ? ಇಲ್ಲ, ಡೋರ್ ಹಾಗೇನೆ ಇರುತ್ತೆ. ಆವಾಗ ಬಿಗ್ ಬಾಸ್ ನಿಂದ ಒಂದು ಅನೌನ್ಸ್ಮೆಂಟ್ ಬರತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಇವಾಗ ಬಿಗ್ ಬಾಸ್ ನಲ್ಲಿ ಎಲಿಮಿನೇಷನ್ ಹೆಂಗಿರುತ್ತೆ, ಆ ಒಂದು ಫೀಲ್ ಹೆಂಗಿದೆ, ಸೊ ಇದನ್ನ ನಿಮ್ಗೆ ಅರ್ಥ ಮಾಡಿಸೋದಕ್ಕೋಸ್ಕರ ಈ ಒಂದು ಆಕ್ಟಿವಿಟಿಯನ್ನ ಮಾಡಿಸಿದ್ದು ಅಥವಾ ಈ ರೀತಿಯಾಗಿ ಮಾಡಿಸಿದ್ದು, ಎಲಿಮಿನೇಷನ್ ಪ್ರಕ್ರಿಯೆಯನ್ನ ನಡೆಸಿದ್ದು. ಬಟ್ ಹಾಗಂತ ಇದು ಫೇಕ್ ಅಂತೂ ಅಲ್ವೇ ಅಲ್ಲ, ಎಲಿಮಿನೇಷನ್ ಇದ್ದೇ ಇರುತ್ತೆ. ಬಟ್ ಯಾವಾಗಿರುತ್ತೆ ಅಂತ ಹೇಳಿದ್ರೆ ಯಾವಾಗ ಬೇಕಾದ್ರೂ ಇರಬಹುದು. ಸೊ ಇಮಿಡಿಯೇಟ್ ಆಗಿನೇ ಬೇಕಿದ್ರೆ ಇನ್ನೊಂದ್ಸಲ ಎಲಿಮಿನೇಷನ್ ಪ್ರಕ್ರಿಯೆ ಆದ್ರೂ ಆಗಬಹುದು, ಮಿಡ್ ನೈಟ್ ಎಲಿಮಿನೇಷನ್ ಬೇಕಿದ್ರೆ ಆಗಬಹುದು, ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗಬಹುದು. ಒಟ್ಟಾರೆಯಾಗಿ ಈ ಒಂದು ಡೋರ್ ಏನಿದೆ ಅದು ಓಪನ್ ಆಗಿನೇ ಇರುತ್ತೆ ಇನ್ ಮುಂದೆ. ಅಂದ್ರೆ ಗಾರ್ಡನ್ ಏರಿಯಾದಲ್ಲಿರುವಂತಹ ಎಕ್ಸಿಟ್ ಡೋರ್, ಎಂಟ್ರಿ ಕೂಡ ಅದರಲ್ಲಿ ಏನಿತ್ತಲ್ವಾ, ಸೊ ಆ ಒಂದು ಎಂಟ್ರಿ ಮತ್ತೆ ಎಕ್ಸಿಟ್ ನ ಡೋರ್ ಏನಿದೆ, ಸೊ ಆ ಒಂದು ಡೋರ್ ಮೇನ್ ಡೋರ್ ಅಂತ ಕನ್ಸಿಡರ್ ಮಾಡೋದಾದ್ರೆ, ಸೊ ಆ ಒಂದು ಡೋರ್ ಇವಾಗ ಓಪನ್ ಆಗಿನೇ ಇರುತ್ತೆ. ಯಾವ ಸಮಯದಲ್ಲಿ ಬೇಕಾದರೂ ಎಲಿಮಿನೇಷನ್ ಪ್ರಕ್ರಿಯೆ ಆಗಬಹುದು ಮತ್ತು ಯಾರು ಬೇಕಿದ್ರು ಎಷ್ಟು ಜನ ಬೇಕಿದ್ರು ಎಲಿಮಿನೇಟ್ ಆಗಬಹುದು. ಸೊ ಇದ್ರ ಬಗ್ಗೆನೇ ಇವಾಗ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಹೇಳ್ತಾರೆ. ಸೊ ಆಕ್ಚುಯಲ್ ಆಗಿ ಬಿಗ್ ಬಾಸ್ ನ ಗೇಮ್ ಸ್ಟಾರ್ಟ್ ಆಗಿರೋದೇ ಇಲ್ಲಿಂದ ಅಂತ ಹೇಳ್ಬಹುದು. ಇವಾಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ ಹೇಳಿದ್ರು, ಬಟ್ ಯಾವುದು ಕೂಡ ಅಷ್ಟೊಂದು ದೊಡ್ಡ ಮಟ್ಟದ ಟ್ವಿಸ್ಟ್ ಅಂತ ಅನ್ಸಿರ್ಲಿಲ್ಲ. ಬಟ್ ಇವಾಗ ಈ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದಾರಲ್ವಾ, ನಿಜಕ್ಕೂ ಎಕ್ಸೈಟೆಡ್ ಆಗಿದೆ. ಹಾಗೇನೆ ಅಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಒಂದ್ ಕ್ಷಣಕ್ಕೆ ಆಗಿತ್ತು ಅಂತಾನೆ ಹೇಳ್ಬಹುದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಭಯ ಪಟ್ಟಿದ್ದಾರೆ, ತಾವೇ ಎಲಿಮಿನೇಟ್ ಆಗ್ಬಿಟ್ವೇನು ಅಂತ ಹೇಳಿ. ಅದರಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಒಬ್ಬರಿಂದ ಒಬ್ರು ಹೋಗ್ತಾ ಇದ್ದಾರೆ, ಹಾಗೇನೆ ಬರ್ತಾರಾ ಇಲ್ವಾ ಅಂತ ಹೇಳಿ ಭಯ ಇರತ್ತಲ್ವಾ, ಆ ಡೋರ್ನ ಆ ಕಡೆ ನಿಂತ್ಕೊಂಡು ಇರುವಂತಹ ಭಯ. ಸೊ ಅದನ್ನ ಇವಾಗ ಎಲ್ಲರೂ ಕೂಡ ಫೀಲ್ ಮಾಡಿದ್ದಾರೆ. ಸೊ ಹೀಗಾಗಿ ಎಲಿಮಿನೇಷನ್ ಆಗ್ಬಾರ್ದು, ಏನಾದರೂ ಎಫರ್ಟ್ ಹಾಕಬೇಕು ಅಂತ ಎಲ್ಲರಲ್ಲೂ ಕೂಡ ಇದ್ದೇ ಇರತ್ತೆ. ಈಗಲೂ ಕೂಡ ಯಾರಾದರೂ ನೆಗ್ಲೆಕ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅವರಷ್ಟು ದಡ್ರು ಇನ್ಯಾರು ಕೂಡ ಇರೋದಿಲ್ಲ. ಈಗಾಗಲೇ ಕೆಲವರು ಎಫರ್ಟ್ ಹಾಕ್ತಾ ಇದ್ದಾರೆ ಏನೋ ಒಂದು ತಮ್ಮಲ್ಲಿರುವಂತಹ ಪೊಟೆನ್ಷಿಯಲ್ ಅನ್ನ ತೋರಿಸೋದಕ್ಕೆ. ಬಟ್ ಅತಿಯಾಗಿ ಏನೋ ಒಂದು ಕಂಟೆಂಟ್ ಕೊಡಬೇಕು ಅಂತ ಹೇಳಿನೇ ಸ್ಕ್ರೀನ್ ಸ್ಪೇಸ್ಗೋಸ್ಕರ ಅಥವಾ ಸ್ವಲ್ಪ ಕ್ಯಾಮ್ರಾ ಇರೋ ಕಡೆನೇ ಹೋಗಿ ಹೋಗಿ ಮಾತಾಡೋದಾಗಿರ್ಬಹುದು. ಸೊ ಈ ಥರ ಎಲ್ಲ ಮಾಡಿದ್ರೆ ಅದವರಿಗೆ ಇನ್ನೂ ಕೂಡ ನೆಗೆಟಿವ್ ಆಗಿನೇ ಪರಿಣಾಮ ಬೀರಬಹುದು. ಆಲ್ರೆಡಿ ಕೆಲವರಿಗೆ ಅದೇ ರೀತಿಯಾಗಿ ಆಗ್ತಾ ಇದೆ. ಬೇಕಂತಾನೆ ಕ್ಯಾಮ್ರಾ ಇದೆ ಅಂತ ಹೇಳಿನೇ ಸ್ವಲ್ಪ ಓವರ್ ಆಗಿ ಆಡ್ತಾ ಇರೋರು ಕೂಡ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಯಾರು ಅಂತ ನೀವೇನೇ ಗೆಸ್ ಮಾಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಅದು ಈ ಸಲ ಅದೇ ರೀತಿಯಾಗಿ ಆಡಿದ್ರೆ ಇಂಪ್ಯಾಕ್ಟ್ ಬೇರೆ ರೀತಿಯಾಗಿ ಆದರೂ ಆಗಬಹುದು. ಮತ್ತು ಎಲ್ಲರೂ ಕೂಡ ಇವಾಗ ನಾಮಿನೇಟ್ ಆಗಿರೋದ್ರಿಂದ ಯಾವಾಗ ಬೇಕಾದರೂ ಎಲಿಮಿನೇಷನ್ ಆಗಬಹುದು. ಇದ್ರ ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ಕೂಡ ಈಗಾಗಲೇ ಸುದ್ದಿ ಹರಿದಾಡ್ತಾ ಇತ್ತು. ನಾನು ಕೂಡ ಅದ್ರ ಬಗ್ಗೆ ಹೇಳಿದ್ದೆ ನಿಮಗೆ ಈ ಹಿಂದೆ ಕೂಡ, ಲೈವಲ್ಲಿ ಬಂದಾಗ ಕೂಡ ಹೇಳಿದ್ದೆ, ಹಾಗೆಯೇ ಹಿಂದಿನ ವಿಡಿಯೋಸ್ಗಳಲ್ಲೂ ಕೂಡ ಹೇಳಿದ್ದೀನಿ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಆಗತ್ತೆ ಅಂತ ಹೇಳಿದ್ರೆ ಮತ್ತೆ ಎಲಿಮಿನೇಷನ್ ಕೂಡ ಇದ್ದೇ ಇದೆ. ಸೊ ಹೀಗಾಗಿ ಈ ವಾರ ಒಂದು ಮಾಸ್ ಎವಿಕ್ಷನ್ ಆಗೋ ಚಾನ್ಸಸ್ ಇದೆ.
ಸೊ ತುಂಬಾ ಜನ ಮಾಳು, ಸ್ಪಂದನ, ಅಶ್ವಿನಿ ಅವರು ಎಲಿಮಿನೇಟ್ ಆದ್ರು ಅಂತ ಏನು ಅಂದ್ಕೊಂಡಿದ್ರಿ, ಎಲಿಮಿನೇಟ್ ಇನ್ನೂ ಆಗಿಲ್ಲ, ಬಟ್ ಚಾನ್ಸಸ್ ಇದೆ. ಅವರೇ ಎಲಿಮಿನೇಟ್ ಆಗ್ತಾರೆ ಅಂತಲ್ಲ, ಯಾರು ಬೇಕಿದ್ರು ಎಲಿಮಿನೇಟ್ ಆಗಬಹುದು. ಬಟ್ ಈ ಒಂದು ಗಾರ್ಡನ್ ಏರಿಯಾದಲ್ಲಿ ಈ ರೀತಿಯಾಗಿ ಡೋರನ್ನು ಓಪನ್ ಮಾಡೇ ಇಟ್ಟಿರೋದೇನಿದೆ, ಸೊ ಸ್ಪರ್ಧಿಗಳಿಗೆ ಒಂದು ರೀತಿಯಾಗಿ ಆ ಡೋರನ್ನು ನೋಡಿದಾಗೆಲ್ಲ ಒಂದು ರೀತಿಯಾಗಿ ಭಯ ಕ್ರಿಯೇಟ್ ಆಗೋ ರೀತಿಯಲ್ಲಿದೆ. ಸೊ ಸೇಫ್ ಆಗಿರೋರು ಕೆಲವೇ ಕೆಲವು ಸ್ಪರ್ಧಿಗಳು. ಸೊ ಅವ್ರಿಗೆ ಗೊತ್ತಿದೆ ತಾವು ಸೇಫ್ ಆಗೇ ಆಗ್ತೀವಿ ಅಂತ ಹೇಳಿ. ಡೌಟ್ ಇರೋದು ತುಂಬಾ ಜನರಿಗಿದೆ. ಯಾಕಂತಂದ್ರೆ ಬಾಟಮಿಗೆ ಬಂದು ನಿಂತಿದ್ದಂತಹ ರಾಶಿಕ್ ಅವರಾಗಿರ್ಬೋದು, ಬಾಟಮಿಗೆ ಬಂದಿದ್ದಂತಹ ಮಾಳು ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು. ಸೊ ಇವರೆಲ್ಲ ಒಂದು ರೀತಿಯಾಗಿ ಡೇಂಜರ್ ಝೋನ್ ಅಲ್ಲೇ ಇದ್ದಾರೆ. ಇವ್ರ ಜೊತೆಗೆ ಚಂದ್ರಪ್ರಭಾ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ, ಹಾಗೇನೆ ರಿಷಾ ಗೌಡ ಅವರಿದ್ದಾರೆ. ಇವರಂತೂ ಸಿಕ್ಕಾಪಟ್ಟೆ ಡೇಂಜರ್ ಅಲ್ಲಿ ಇದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಸ್ಪರ್ಧಿಗಳಿಗೆ ಸ್ವತಃ ಅವರಿಗೇನೆ ಗೊತ್ತಿದೆ ತಾವು ಡೇಂಜರ್ ಝೋನ್ ಅಲ್ಲಿ ಇದೀವಿ ಅಂತ ಹೇಳಿ. ಸೊ ಹೀಗಾಗಿ ಇಲ್ಲಿ ಅಶ್ವಿನಿ ಅವರಿಗೆ, ಗಿಲ್ಲಿ ಅವರಿಗೆ, ಕಾಕ್ರೋಚ್ ಸುಧಿ ಅವರು ಕೂಡ ಸ್ವಲ್ಪ ಭಯಪಟ್ಟಿರಬಹುದೇನೋ. ಗಿಲ್ಲಿ, ಧನುಷ್, ಹಾಗೇನೆ ಅಶ್ವಿನಿ ಗೌಡ, ಮ್ಯೂಟೆಂಟ್ ರಘು, ಈ ರೀತಿಯಾಗಿ ಕೆಲವೊಂದಿಷ್ಟು ಸ್ಪರ್ಧೆಗಳನ್ನ ಹೊರತುಪಡಿಸಿ ಉಳಿದಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಸಖತ್ ಭಯ ಅಂತೂ ಇದ್ದೇ ಇದೆ, ನಾವೇನೆ ಎಲಿಮಿನೇಟ್ ಆಗ್ಬಿಡ್ತೀವೇನೋ ಅಂತ ಹೇಳಿ. ಚಾನ್ಸಸ್ ಕೂಡ ಇದೆ, ಹೇಳಲಿಕ್ಕಾಗೋದಿಲ್ಲ. ಒಂದು ಶಾಕಿಂಗ್ ಎಲಿಮಿನೇಷನ್ ಮಾಡಿದ್ರು ಮಾಡಬಹುದು. ಮಿಡ್ ವೀಕಲ್ಲಿ ಆಗುವಂತಹ ಎಲಿಮಿನೇಷನ್ ಇದು ನಾರ್ಮಲ್ ಆಗಿ ಒಂದು ಶಾಕಿಂಗ್ ಎಲಿಮಿನೇಷನ್ ಆಗಿರುತ್ತೆ. ಇವಾಗ ಡೋರ್ ಬೇರೆ ಓಪನ್ ಆಗಿರೋದ್ರಿಂದ ಒಂದು ಶಾಕಿಂಗ್ ಎಲಿಮಿನೇಷನ್ ಅನ್ನ ಬಿಗ್ ಬಾಸ್ ಈ ವಾರದ ಮಧ್ಯದಲ್ಲೇ ಮಾಡೋ ಚಾನ್ಸಸ್ ಇದೆ ಮತ್ತು ವಾರಾಂತ್ಯದಲ್ಲಿ ಮತ್ತೊಂದು ಎಲಿಮಿನೇಷನ್ ಮಾಡಿ 2 ಎಲಿಮಿನೇಷನ್ ಆಗೋ ಚಾನ್ಸಸ್ ಇದೆ. ಅಥವಾ ಈ ಒಂದು ಮಿಡ್ ವೀಕಲ್ಲೇ ಒಂದು ಎಲಿಮಿನೇಷನ್ ಮಾಡಿ ವಾರಾಂತ್ಯದಲ್ಲಿ 2 ಎಲಿಮಿನೇಷನ್ ಮಾಡಿದ್ರು ಮಾಡಬಹುದು, ಹೇಳಲಿಕ್ಕಾಗೋದಿಲ್ಲ. ಎಕ್ಸ್ಪೆಕ್ಟ್ the unexpected ಅಂತ ಟೈಟಲ್ ಇದೆ. ಅದೇ ರೀತಿಯಾಗಿ ಈ ಸಲ ಬಿಗ್ ಬಾಸ್ ಅಲ್ಲಿ ಏನೇನೋ ಆಗ್ತಾ ಇದೆ. ಬಿಗ್ ಬಾಸ್ ಮಧ್ಯದಲ್ಲಿ ಸ್ಟಾಪ್ ಆಯ್ತು. ಬಿಗ್ ಬಾಸ್ ನ ಪೇಜ್ ಏನಿದೆ ಅಂದ್ರೆ ಕಲರ್ಸ್ ಕನ್ನಡದ ಪೇಜ್, ಅದೇನೆ ಇನ್ಸ್ಟಾಗ್ರಾಮ್ ಇಂದ ಡಿಲೈಟ್ ಆಯ್ತು. ಹಾಗೇನೆ 3 ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದ್ರು, ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಡೋರ್ ಇವಾಗ ಕಂಟಿನ್ಯೂಸ್ ಆಗಿ ಓಪನ್ ಆಗಿನೇ ಇರತ್ತೆ. ಈ ರೀತಿಯಾಗಿ ಸಾಕಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಇದ್ದೇ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಈ ರೀತಿಯಾಗಿ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಬಿಗ್ ಬಾಸ್ ಮನೆಯಲ್ಲಂತೂ ಆಗಿದೆ. ಸೊ ತುಂಬಾ ಜನ ಇದ್ರ ಬಗ್ಗೆ ಸಾಕಷ್ಟು ಡೌಟ್ಗಳನ್ನ ಹೊಂದಿದ್ರಿ ಅಂತ ಕಾಣಿಸುತ್ತೆ, ಅಥವಾ ಕೆಲವರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರೆ ಎಲಿಮಿನೇಷನ್ ಅಲ್ಲಿ ಯಾರು ಹೋದ್ರು ಅಂತ ಹೇಳಿ. ಸೊ ಹೀಗಾಗಿನೇ ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಾಗಿದೆ ಮತ್ತು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿರಿ. ಹಾಗೆಯೇ ಇದೇ ರೀತಿಯಾಗಿ ಹೆಚ್ಚಿನ ಇನ್ಫಾರ್ಮೇಷನ್ ನಿಮಗೆ ರೆಗ್ಯುಲರ್ ಆಗಿ ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಹೇಳಿದ್ದೀನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching. Bye.